ಉದಿಯಪ್ಪಗಂಗೆ ಎಂತ ಹವ್ಯಕ ಕವನ ರಚನೆ ಅಶ್ವಿನಿ ಕೋಡಿಬೈಲು, ಗಾಯನ Shyamala Sampathila. ಉದಿಯಪ್ಪ ಗಾಣ ತಿಂಡಿಯ ರಗಳೆ ಹೇಳಿ ಸುಖ ಇಲ್ಲೇ, ಇದಕ್ಕಿಂತ ದೊಡ್ಡ ಸಮಸ್ಯೆ ಎನಗೆ ಬೇರೆ ಎಂತ ಇಲ್ಲೇ. ಉದಿಯಪ್ಪ ಗಾಣ ತಿಂಡಿಯ ರಗಳೆ ಹೇಳಿ ಸುಖ ಇಲ್ಲೇ, ಇದಕ್ಕಿಂತ ದೊಡ್ಡ ಸಮಸ್ಯೆ ಎನಗೆ ಬೇರೆ ಎಂತ ಇಲ್ಲೇ. ತೆಳ್ಳವು ಮಾಡಿರೆ ಹೊಟ್ಟೆಗೂ ಒಳ್ಳೆದು ತಿಂಬಲು ರುಚಿಯಾವ್ತು, ಚುಯ್ ಚುಯ್ ರಟ್ಟಿದರ ಉದ್ದುದು ಹೇಳಿರೆ ಸಾಕು ಸಾಕಾವ್ತು. ತೆಳ್ಳವು ಮಾಡಿರೆ ಹೊಟ್ಟೆಗೂ ಒಳ್ಳೆದು ತಿಂಬಲು ರುಚಿಯಾವ್ತು, ಚುಯ್ ಚುಯ್ ರಟ್ಟಿದರ ಉದ್ದುದು ಹೇಳಿರೆ ಸಾಕು ಸಾಕಾವ್ತು. ಬುದ್ದಿನ ದೋಸೆ ಮಾಡುವ ಹೇಳಿರೆ ಮೊದಲೇ ಕಡೆಯಕ್ಕು, ಮಸಾಲೆ ದೋಸೆ ಆಯಕ್ಕಾದರೆ ಬೇಗ ಏಳೆಕ್ಕು. ಉದಿಯಪ್ಪ ಗಾಣ ತಿಂಡಿಯ ರಗಳೆ ಹೇಳಿ ಸುಖ ಇಲ್ಲೇ, ಇದಕ್ಕಿಂತ ದೊಡ್ಡ ಸಮಸ್ಯೆ ಎನಗೆ ಬೇರೆ ಎಂತ ಇಲ್ಲೇ. ಇಡ್ಲಿ ಸಾಂಬಾರ್ ಚಟ್ನಿ ಮಾಡಿರೆ ಭರ್ತಿ ತಿಂದೋತು, ಇಡ್ಲಿ ಪಾತ್ರೆ ತೊಳವದು ಹೇಳಿರೆ ಕೈಯೇ ಬಚ್ಚುತ್ತು. ಇಡ್ಲಿ ಸಾಂಬಾರ್ ಚಟ್ನಿ ಮಾಡಿರೆ ಭರ್ತಿ ತಿಂದೋತು, ಇಡ್ಲಿ ಪಾತ್ರೆ ತೊಳವದು ಹೇಳಿರೆ ಕೈಯೇ ಬಚ್ಚುತ್ತು. ಉಂಡೆ ಗಿಂಡೆ ಮಾಡಿ ಮಡುಗಿರೆ ಎರಡು ದಿನಕ್ಕಾವ್ತು, ಕಲ್ಲಿನಂಗೆ ಗಟ್ಟಿ ಆದರೆ ಅಲ್ಲೇ ಉಳಿದೋತು. ಉದಿಯಪ್ಪ ಗಾಣ ತಿಂಡಿಯ ರಗಳೆ ಹೇಳಿ ಸುಖ ಇಲ್ಲೇ, ಇದಕ್ಕಿಂತ ದೊಡ್ಡ ಸಮಸ್ಯೆ ಎನಗೆ ಬೇರೆ ಎಂತ ಇಲ್ಲೇ. ಕೊಟ್ಟಿಗೆ ಪತ್ರೊಡೆ ಮಾಡಿ ಮಡುಗಿರೆ ತಿಂಬಲೆ ಲಾಯ್ಕಾವ್ತು, ಮುನ್ನಣ ದಿನದ ಕೆಲಸ ಗ್ರೇಜಿರೆ ಬೇಡಾಳಿಯೇ ಆವ್ತು. ಕೊಟ್ಟಿಗೆ ಪತ್ರೊಡೆ ಮಾಡಿ ಮಡುಗಿರೆ ತಿಂಬಲೆ ಲಾಯ್ಕಾವ್ತು, ಮುನ್ನಣ ದಿನದ ಕೆಲಸ ಗ್ರೇಶಿರೆ ಬೇಡಾಳಿಯೇ ಆವ್ತು. ಸೇಮಗೆ ಕಾಯಿ ಹಾಲು ಅಕ್ಕ ಕೇಳಿರೆ ಭಾರಿ ಖುಷಿ ಆವ್ತು, ಒಬ್ಬನೇ ಆದರೆ ಸೇಮಗೆ ಒತ್ತುಲೆ ಭಾರಿ ಕಷ್ಟ ಆವ್ತು. ಉದಿಯಪ್ಪ ಗಾಣ ತಿಂಡಿಯ ರಗಳೆ ಹೇಳಿ ಸುಖ ಇಲ್ಲೇ, ಇದಕ್ಕಿಂತ ದೊಡ್ಡ ಸಮಸ್ಯೆ ಎನಗೆ ಬೇರೆ ಎಂತ ಇಲ್ಲೇ. ಫ್ರೈಡ್ ರೈಸ್ ಪುಲಾವು ಮಾಡಿರೆ ಮಕ್ಕಳಿಗೆ ಖುಷಿ ಆಗುತ್ತು, ಒಂದೇ ಸಮನೆ ಅದನ್ನೇ ಮಾಡಲೇ ನನಗೂ ಸಾಕಾಯ್ತು. ಫ್ರೈಡ್ ರೈಸ್ ಪುಲಾವು ಮಾಡಿರೆ ಮಕ್ಕಳಿಗೆ ಖುಷಿ ಆಗುತ್ತು, ಒಂದೇ ಸಮನೆ ಅದನ್ನೇ ಮಾಡಲೇ ನನಗೂ ಸಾಕಾಯ್ತು.
ಅವಲಕ್ಕಿ ಸಜ್ಜಿಗೆ ಮಾಡುವುದಾದರೆ ಕೆಲಸ ಕಮ್ಯಾವ್ತು, ಎಲ್ಲೋರಿಂಗೂ ಅವಲಕ್ಕಿ ಸಜ್ಜಿಗೆ ಬೇಡಾಳೇ ಆವ್ತು. ಉದಿಯಪ್ಪ ಗಾಣ ತಿಂಡಿಯ ರಗಳೆ ಹೇಳಿ ಸುಖ ಇಲ್ಲೇ, ಇದಕ್ಕಿಂತ ದೊಡ್ಡ ಸಮಸ್ಯೆ ನನಗೆ ಬೇರೆ ಎಂತ ಇಲ್ಲೇ. ಹೆಜ್ಜೆ ಅಕ್ಕ ಕೇಳಿದರೆ ಮೋರೆ ಪೆಚ್ಚಾವ್ತು, ಉದಿಯಪ್ಪಗಳೇ ಹೆಜ್ಜೆಯ ಹೇಳಿ ಪ್ರಶ್ನೆಯು ಹೆರಬತ್ತು. ಹೆಜ್ಜೆ ಅಕ್ಕ ಕೇಳಿದರೆ ಮೋರೆ ಪೆಚ್ಚಾವ್ತು, ಉದಿಯಪ್ಪಗಳೇ ಹೆಜ್ಜೆಯ ಹೇಳಿ ಪ್ರಶ್ನೆಯು ಹೆರಬತ್ತು. ಉದಿಯಪ್ಪಗಣ ತಿಂಡಿ ಒಂದರಿ ಆದರೆ ಸಾಕಾವ್ತು, ನಾಳೆ ಎಂತ ಹೇಳುವ ತಲೆಬೆಸಿ ಮತ್ತೆ ಶುರುವಾಯ್ತು. ಉದಿಯಪ್ಪ ಗಾಣ ತಿಂಡಿಯ ರಗಳೆ ಹೇಳಿ ಸುಖ ಇಲ್ಲೇ, ಇದಕ್ಕಿಂತ ದೊಡ್ಡ ಸಮಸ್ಯೆ ನನಗೆ ಬೇರೆ ಎಂತ ಇಲ್ಲೇ. ಉದಿಯಪ್ಪ ಗಾಣ ತಿಂಡಿಯ ರಗಳೆ ಹೇಳಿ ಸುಖ ಇಲ್ಲೇ, ಇದಕ್ಕಿಂತ ದೊಡ್ಡ ಸಮಸ್ಯೆ ನನಗೆ ಬೇರೆ ಎಂತ ಇಲ್ಲೇ, ಬೇರೆ ಎಂತ ಇಲ್ಲೇ, ಬೇರೆ ಎಂತ ಇಲ್ಲೇ.